ಒಂದು ಊರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಎಂಥ ಅಧಿಕಾರದ ಮದ ಅಂದ್ರೆ ಸಣ್ಣ ಪುಟ್ಟ ತಪ್ಪು ಮಾಡಿದವ್ರಿಗೆಲ್ಲ ದೊಡ್ಡ ಶಿಕ್ಷೆನೆ ಕೊಡ್ತಾ ಇದ್ದ. ಒಂದು ಸಲ ಆ ರಾಜನ ಶಯನ ಗೃಹದಲ್ಲಿ ಅವನ ಹಾಸಿಗೆನ ಸರಿ ಮಾಡ್ತಾ ಇದ್ದ, ಒಪ್ಪ ಮಾಡ್ತಾ ಇದ್ದಂಥ ಒಬ್ಬ ಸೇವಕನಿಗೆ, ಎಷ್ಟು ಚೆನ್ನಾಗಿದೆ ನಮ್ಮ ರಾಜರು ಮಲಗುವಂಥ ಹಾಸಿಗೆ, ಇಂಥದನ್ನೆಲ್ಲ ನಾವು ಕನಸಲ್ಲಿ ಕೂಡ ನೋಡೋದಿಕ್ಕಾಗಲ್ಲ. ಇವತ್ತು ಸುತ್ತಮುತ್ತ ಯಾರೂ ಇಲ್ಲ, ಒಂದೇ ಒಂದು ನಿಮಿಷ ಈ ಹಾಸಿಗೆ ಮೇಲೆ ಹೀಗೆ ಮಲಗಿ ಹಾಗೆದ್ದು ಬಿಡ್ತೀನಿ ಅಂತ ಅಂದ್ಕೊಂಡೋನೆ ಮೆತ್ತಗೆ ರಾಜನ ಹಾಸಿಗೆಯ ಮೇಲೆ ಮಲಗ್ಬಿಟ್ಟ. ಅವನ ಗ್ರಾಚಾರ ಕೆಟ್ಟಿತ್ತು ಅಂತ ಅನ್ಸುತ್ತೆ. ಇದ್ದಕ್ಕಿದ್ದ ಹಾಗೆ ರಾಜ ಬಂದ್ಬಿಟ್ಟ. ಅವನು ನೋಡ್ತಾನೆ, ತನ್ನ ಸೇವಕ ತಾನು ಮಲಗೋ ಹಾಸಿಗೆ ಮೇಲೆ ಮಲಗಿದಾನೆ. ಜೋರಾಗಿ ಕೂಗ್ದ, ಯಾರಲ್ಲಿ ಬನ್ನಿ, ಈ ಸೇವಕ ನಾನು ಮಲಗೋ ಹಾಸಿಗೆ ಮೇಲೆ ಮಲಗಿದಾನೆ, ಇವನಿಗೆ ಈಗಿಂದೀಗಲೇ ಮರಣದಂಡನೆನ ವಿಧಿಸ್ತಾ ಇದ್ದೀನಿ, ಕರ್ಕೊಂಡು ಹೋಗಿ ಗಲ್ಲಿಗೆ ಹಾಕಿ ಅಂದ. ಸೇವಕನಿಗೆ ಮೈಯೆಲ್ಲ ನಡ್ಕಕ್ ಶುರು ಆಯ್ತು. ಅಯ್ಯೋ, ನಾನಿವತ್ತು ಯಾಕೆ ಇಂಥ ಕೆಲಸ ಮಾಡಿದೆ ಮಹಾಸ್ವಾಮಿ, ನನ್ ತಪ್ಪಾಯ್ತು, ಕ್ಷಮಿಸಿ ಕ್ಷಮಿಸಿ, ದಯವಿಟ್ಟು ನನ್ನ ನೇಣಿಗೆ ಏರಿಸಬೇಡಿ, ಮನೆಯಲ್ಲಿ ನನ್ನ ತಂದೆ ತಾಯಿ ಇದ್ದಾರೆ, ಹೆಂಡತಿ ಮಕ್ಕಳು, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದ್ರೆ ದಯವಿಟ್ಟು ಇಂಥ ಇಂಥ ಶಿಕ್ಷೆ ನನಗೆ ಕೊಡಬೇಡಿ. ರಾಜನ ಮನಸ್ಸು ಕರಗಲೇ ಇಲ್ಲ. ಎಷ್ಟಾದ್ರೂ ರಾಜ, ಅಧಿಕಾರ ಇರೋನು. ಅವನ್ ಸುತ್ತಮುತ್ತ ಎಲ್ಲ ಭಟರು ಬಂದ್ರು, ಕರ್ಕೊಂಡು ಹೋಗಿ ಇವನನ್ನ ಅಂದ್ರು. ಪಾಪ ಆ ಸೇವಕ ಮಲಗಿದ್ದು ಎರಡೇ ಎರಡು ಕ್ಷಣ ಮಾತ್ರ. ತಕ್ಷಣ ಆ ಸೇವಕನಿಗೆ ಒಂದೇ ಒಂದು ಮಾತು ರಾಜನ ಜೊತೆ ಆಡ್ಬೇಕು ಅಂತ ಅನ್ನಿಸ್ತು. ಗೊತ್ತಾಯ್ತು ಅವನಿಗೆ, ರಾಜ ತಾನು ಆ ಶಾಸನ ವಿಧಿಸಿರೋದನ್ನ ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳೋದಿಲ್ಲ, ನನಗೆ ಮರಣದಂಡನೆ ಗಟ್ಟಿ ಅಂತ ಅವನಿಗೆ ಅರ್ಥ ಆಯ್ತು. ಆದ್ರೂ ಕಡೆದಾಗಿ ರಾಜನಿಗೆ ಒಂದೇ ಒಂದು ಮಾತು ಹೇಳ್ದ, ಮಹಾಪ್ರಭು ಆಯ್ತು, ನೀವು ಗಲ್ಲಿಗೇರಿಸಿ, ಸರಿ ಎಲ್ಲ ಒಪ್ಕೋತೀನಿ, ಆದ್ರೆ ನೀವು ನನಗೆ ಗಲ್ಲಿಗೇರಿಸ್ತಾ ಇರೋ ಕಾರಣ ಏನು? ಈ ರಾಜನಿಗೆ ಇವಾಗ ಅನ್ನಿಸ್ತಿ, ನೀನು ಹಿಂಗ್ ಪೆತ್ ಪೆತ್ತಾಗಿ ಕೇಳ್ತಾ ಇದ್ದಾನೆ, ನೀನು ನಾನು ಮಲಗೋ ಹಾಸಿಗೆ ಮೇಲೆ ಎರಡು ಕ್ಷಣಗಳು ಮಲಗಿದ್ದೆ, ತಲೆ ಕೊಟ್ಟಿದ್ದೆ, ಅದಕ್ಕೆ. ಓ ಹಾಗ ಮಹಾಪ್ರಭು, ಆಯ್ತು, ಈ ಹಾಸಿಗೆ ಮೇಲೆ, ಈ ಹಂಸ ತೂಲಿಕಾ ತಲ್ಪದ ಮೇಲೆ ಎರಡೇ ಎರಡು ಕ್ಷಣಗಳು ನಾನು ತಲೆ ಇಟ್ಟಿದ್ದಕ್ಕೆ ನೀವು ನನಗೆ ಮರಣದಂಡನೆನೇ ವಿಧಿಸ್ತಾ ಇದ್ದೀರಾ ಅನ್ನುವಾಗ, ಹುಟ್ಟಿದಾಗಿಂದ ಜೀವಮಾನ ಪೂರ್ತಿ ನೀವು ಇಂಥ ತಲ್ಪದ ಮೇಲೆ ಮಲಗೋದು, ಇದ್ರ ಮೇಲೆ ಇಷ್ಟು ಚೆನ್ನಾಗಿರೋ ಹಾಸಿಗೆ ಮೇಲೆ ಮಲಗೋದು, ನಿಮಗೆ ನೆಂಥ ಶಿಕ್ಷೆ ಬರುತ್ತೆ ಯೋಚನೆ ಮಾಡಿ ಅಂದ.
ರಾಜನಿಗೆ ಒಂದು ಕ್ಷಣ, ಅರೆ ಹೌದಲ್ವಾ, ನಾನು ಜೀವಮಾನ ಪೂರ್ತಿ ಇದ್ರ ಮೇಲೆ ಮಲಗೋದು, ನನಗಿನ್ನೆಂಥ ಶಿಕ್ಷೆ ಇದೆ ಆ ದೇವರ ಲೆಕ್ಕದಲ್ಲಿ? ಯೋಚನೆ ಮಾಡ್ತಿದ್ದ ಹಾಗೆ ಅವನಿಗೆ ಅನ್ನಿಸ್ತು, ಅಧಿಕಾರ ಮದದಿಂದ ನಾನು ಇವನಿಗೆ ಗಲ್ಲಿನ ಶಿಕ್ಷೆ ಕೊಟ್ಟೆ, ಇಲ್ಲ ನಾನು ತಪ್ಪು ಮಾಡಿದೆ. ಕ್ಷಮೆ ಕೇಳ್ದ ಆ ಸೇವಕನ್ನ, ಗಲ್ಲಿನ ಶಿಕ್ಷೆನ ವಾಪಸ್ ತಗೊಂಡ. ಮಕ್ಕಳೇ, ಈ ಕಥೆಯಿಂದ ನಮಗೆ ಯಾವ ಪಾಠ ಸಿಗತ್ತೆ? ಹೌದು, ಆ ಸೇವಕ ಮಾಡಿದ್ದು ತಪ್ಪೆ, ಆದ್ರೆ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನ ರಾಜ ಕೊಟ್ಟನಲ್ಲ, ಅದು ಸರಿನಾ? ಸುಮ್ಮನೆ ಯೋಚನೆ ಮಾಡಿ. ನಮ್ಮ ದೃಷ್ಟಿನಲ್ಲಿ ನಾವು ತುಂಬಾ ದುಡ್ಡಿರೋರು, ಓದಿರೋರು, ದೊಡ್ಡೋರು ಎಲ್ಲ ಆಗಿರ್ತೀವಿ. ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ? ಐದು ಬೆರಳು ಒಂದೇ ಥರ ಇರಲ್ಲ. ಪ್ರಪಂಚದಲ್ಲಿ ಎಲ್ಲ ರೀತಿ ಜನನೂ ಇರ್ತಾರೆ. ಅವ್ರ ಜೊತೆ ನಾವು ಹೇಗೆ ನಡ್ಕೊಳ್ತೀವಿ? ಅವ್ರಿಗೆ ದುಡ್ಡಿಲ್ಲ, ಕಾಸಿಲ್ಲ, ಮತ್ತೊಂದಿಲ್ಲ ಅಂತ ನಾವು ಯಾವ ಥರ ಅವರನ್ನ ಟ್ರೀಟ್ ಮಾಡ್ತೀವಿ? ಯೋಚನೆ ಮಾಡಿ. ಅಧಿಕಾರ ಇದೆ ಎಂದ ತಕ್ಷಣ ಅದನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದು. ಸೊ ರಾಜನಿಗೆ ಅರ್ಥ ಆಯ್ತು ಅವನೇನ್ ತಪ್ಪು ಮಾಡ್ದ ಅಂತ. ಒಂದು ಸಲ ನಾವು ಯೋಚನೆ ಮಾಡೋಣ, ಕೈಲಾಗದವ್ರನ್ನ, ಹಣ ಕಮ್ಮಿ ಇರೋರ್ನ, ಕೆಲಸದವ್ರನ್ನ ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ ಅಂತ. ಸಾಧ್ಯ ಆದ್ರೆ ಬದಲಾಯಿಸ್ಕೊಳ್ಳೋಣ, ಸರಿನಾ?